ಕವಿತಾ, ನಿಮಗೆ ಟೂ ಮಂತ್ ಬ್ಯಾಕ್ ನಾನು ಈ biotorium product ಕೊಟ್ಟಿದ್ದಲ್ವಾ?
ಹೌದು ಮೇಡಮ್,
ಹೇಗೆ ಅನ್ಸ್ತಾ ಇದೆ ಮೇಡಮ್ ನಿಮ್ಗೆ ರಿಸಲ್ಟ್? ಶೇರ್ ಮಾಡಿ.
ಚೆನ್ನಾಗಿದೆ ಮೇಡಮ್. ಇದು ಬೆಲ್ಟ್ ಹಾಕಿದ್ರಿಂದ ಅವಳಿಗೆ ಶುಗರ್ ಲೋ ಆಗೋದು ಗೊತ್ತಾಗ್ತಾ ಇದೆ.
ಇವಳಿಗೆ ನೀವು ತಗೊಂಡಿದ್ದು ಪ್ರಾಡಕ್ಟ್ ಏನಕ್ಕೆ ತಗೊಂಡ್ರಿ?
ಇವಳಿಗೆ ತಗೊಂಡಿದ್ ಇವಳಿಗೆ ಶುಗರ್ ಇದೆ, type one sugar ಇದೆ, type one sugar ಇದೆ, ಅದಕ್ಕೋಸ್ಕರ ತಗೊಂಡಿದ್ವಿ ನಾವು.
ಹ್ಮ್ ಓಕೆ
ಇವಾಗ ಅದ್ ಬೆಡ್ ಅಲ್ಲೇ ಮಲಗಿಸ್ತಾ ಇದೀವಿ.
ಓಕೆ
ಮತ್ತೆ ಆ ಬಾಟ್ಲ್ ಬಂದು ನೀರ್ ಬಾಟ್ಲ್ ಒಂದು ಎರಡರಿಂದ ಮೂರು ಲೀಟರ್ ಗಂಟ ಒಂದ್ ದಿವಸ ಕುಡಿತಾಳೆ.
ಹ್ಮ್
ಇದು ಟ್ವೆಂಟಿ ಫೋರ್ ಅವರ್ಸ್ ಅವಳ ಕೈಯಲ್ಲೇ ಬೆಲ್ಟ್ ಇರುತ್ತೆ.
ಓಕೆ
ಆದ್ರಿಂದ ನಮ್ಗೆ ಚೆನ್ನಾಗಿ ಯೂಸ್ ಆಗಿದೆ. ಅವಳಿಗೆ ತಲೆ ಸುತ್ತೋದು ಗೊತ್ತಾಗ್ತಾ ಇದೆ, ಶುಗರ್ ಲೋ ಆಗ್ತಾ ಇರೋದು ಗೊತ್ತಾಗ್ತಾ ಇದೆ.
ಹ್ಮ್
ಮೂರ್ ಟೈಮ್ ಒಂದ್ ಇನ್ಸುಲಿನ್ ಕೊಡ್ತಾ ಇದ್ರಿ, ಒನ್ ಟೈಮ್ ಒಂದ್ ಇನ್ಸುಲಿನ್ ಕೊಡ್ ಎರಡು ಇನ್ಸುಲಿನ್ ಕೊಡ್ತಾ ಇದ್ರಿ. ಇವಾಗ ಒಂದು ಸ್ಟಾಪ್ ಮಾಡಿದೀವಿ, ಒಂದೇ ಕೊಡ್ತಾ ಇದ್ದೀರಿ.
ಹ್ಮ್
ಊಟ ತಿಂಡಿ ಎಲ್ಲ ಚೆನ್ನಾಗ್ ಮಾಡ್ತಾ ಇದ್ದಾಳೆ, ಏನು ತೊಂದರೆ ಆಗ್ತಾ ಇಲ್ಲ, ಶುಗರ್ ನಾರ್ಮಲ್ ಇದೆ.
ಹ್ಮ್ ಇವ್ರಿಗೆ ಎಷ್ಟು ವರ್ಷದಿಂದ ಇದೆ ಅಮ್ಮ ಶುಗರ್?
ಐದು ವರ್ಷಕ್ಕೆ ಅವಳಿಗೆ ಅಟ್ಯಾಕ್ ಆಗಿದ್ದು, ಇವಾಗ ಹತ್ತು ವರ್ಷ ಅವಳಿಗೆ.
ಶುಗರ್ ಅಟ್ಯಾಕ್ ಆಗಿದೆ ಇವಳಿಗೆ. ಇವ್ರಿಗೆ ಏಜ್ ಎಷ್ಟು ಇವಾಗ? ಹೇಗ ಅನ್ಸ್ತಾ ಇದೆ ಮೇಡಮ್ ನಮ್ಮ ಪ್ರಾಡಕ್ಟ್ ನ ಯೂಸ್ ಮಾಡಿ ನಿಮ್ಗೆ?
ನನಗೆ ಚೆನ್ನಾಗಿ ಅನಿಸ್ತೈತೆ ಮ್ಯಾಮ್.
ಚೆನ್ನಾಗ್ ಅನ್ಸ್ತಾ ಇದೆಯಾ? ಏನೇನ್ ಅನ್ಸ್ತಾ ಇದೆ ಹೇಳಿ, ಏನೇನ್ ಯೂಸ್ ಮಾಡ್ತಾ ಇದ್ದೀರಿ?
ನಾನು ಈ ಬೆಲ್ಟ್ ಹಾಕೊಂತೀನಿ ಡೈಲಿ ಕೈಯಲ್ಲಿ.
ಓಕೆ,
ನೀನು ಈ ಬೆಲ್ಟ್ ಹಾಕೊಂಡಿಲ್ಲ ಅಂದ್ರೆ ನಂಗೆ ಹಾಕೊಬೇಕು ಅನ್ಸುತ್ತೆ.
Wow, super. ಆಮೇಲೆ
ಆಮೇಲೆ ಆ ಬೆಡ್ಡಲ್ಲಿ ಚೆನ್ನಾಗಿ ನಿದ್ದೆ ಬರುತ್ತೆ.
ಹ್ಮ್
ಆ ಬೆಡ್ಡಲ್ಲೇ ಡೈಲಿ ಮಲ್ಕೊಂತೀನಿ.
ಓಕೆ,
ಆಮೇಲೆ ಆ ಬೆಲ್ಟ್ ಹಾಕಿದ ನೀರು ಒಂದ್ ಲೀಟರ್ ಕುಡಿತೀನಿ.
ಹೌದಾ? ಒಂದ್ ಲೀಟರ್ ಅಲ್ಲ, ಎರಡ್ ಲೀಟರ್ ಕುಡಿಬೇಕು ಕುಡಿಬೇಕು ಜಾಸ್ತಿ ಕುಡಿಬೇಕು, ಓಕೆನಾ?
ಎರಡು ಲೀಟರ್.
ಇವಾಗ ಮೊದ್ಲಿಗೂ ಇವಾಗೂ ಹೇಗ ಅನ್ಸ್ತಾ ಇದೆ ಅಮ್ಮ ನಿಮ್ ನಿಮ್ಗೆ?
ಮೊದಲು ನನ್ ತಲೆ ಸುತ್ತೋದೆಲ್ಲ ಗೊತ್ತಾಗಲ್ಲ ಮ್ಯಾಮ್, ಇವಾಗೇ ನನ್ಗೆಲ್ಲ ಗೊತ್ತಾಗ್ತೈತೆ.
ಹೌದಾ? ತಲೆ ಸುತ್ತೋದೆಲ್ಲ ಗೊತ್ತಾಗ್ತಾ ಇದೆ, ಚೆನ್ನಾಗ್ ಅನ್ಸ್ತಾ ಇದೆಯಾ?
ಹೌದು, Thank you ma'am.
thanks ಹೇಳ್ಬೋದಾ ನಮ್ ಪ್ರಾಡಕ್ಟ್ಗೆ? ನೋಡಿದ್ರಲ್ಲ ವೀಕ್ಷಕರೇ, ಈ ಚಿಕ್ಕ ಪಾಪು ಇವಳಿಗೆ ಶುಗರ್ ಇದೆ. ಆ, ನಿಜ ಹೇಳ್ಬೇಕಂದ್ರೆ ಮಗು ಏನ್ ತಪ್ಪು ಮಾಡಿದೆ ಅಲ್ವಾ? ನೋಡಿ, ಇವಾಗ ನಮ್ಮ ಪ್ರಾಡಕ್ಟ್ ಅವಳನ್ನ ಎಷ್ಟು ಇಂಪ್ರೂವ್ ಮಾಡಿದೆ ಅಂತ ಮಾಡಿದೆ ಅಂತ ಅನ್ನೋದನ್ನ ನೀವು ನಮ್ಮ ಬಾಯಿಂದನೇ ಕೇಳಿದಿರಿ. ನಿಜವಾಗ್ಲೂ ಈ ಬಯೋಟೋರಿಯಂಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. Thank you Biotorium, thank you. ನಮಸ್ತೆ ಅಮ್ಮ ನಿಮ್ಗೆ.
Thank you madam, thank you.